ಎಸ್‌ಎಸ್‌ಬಿ ಟೆಕ್ ಅರ್ಪಿಸುವ ಅಡಿಕೆ ಲೋಕದಲ್ಲಿ 2024ರ ಮಾರ್ಚ್ 6ರಂದು ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 44,119 ರೂಪಾಯಿ, ಗರಿಷ್ಠ ದರ 54,569 ರೂಪಾಯಿ. ಗೊರಬಲು ಕನಿಷ್ಠ ದರ 18,009 ರೂಪಾಯಿ, ಗರಿಷ್ಠ ದರ 33,558 ರೂಪಾಯಿ. ರಾಶಿ ಕನಿಷ್ಠ ದರ 32,366 ರೂಪಾಯಿ, ಗರಿಷ್ಠ ದರ 48,399 ರೂಪಾಯಿ. ಸರಕು ಕನಿಷ್ಠ ದರ 41,000 ರೂಪಾಯಿ, ಗರಿಷ್ಠ ದರ 81,700 ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ 36,202 ರೂಪಾಯಿ, ಗರಿಷ್ಠ ದರ 45,399 ರೂಪಾಯಿ. ರಾಶಿ ಕನಿಷ್ಠ ದರ 43,698 ರೂಪಾಯಿ, ಗರಿಷ್ಠ ದರ 46,979 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 22,000 ರೂಪಾಯಿ, ಗರಿಷ್ಠ ದರ 30,606 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 26,131 ರೂಪಾಯಿ, ಗರಿಷ್ಠ ದರ 35,699 ರೂಪಾಯಿ. ಚಾಲಿ ಕನಿಷ್ಠ ದರ 31,099 ರೂಪಾಯಿ, ಗರಿಷ್ಠ ದರ 34,791 ರೂಪಾಯಿ. ಸಿದ್ದಾಪುರ ತತ್ತಿಬೆಟ್ಟೆ ಕನಿಷ್ಠ ದರ 38,069 ರೂಪಾಯಿ, ಗರಿಷ್ಠ ದರ 42,109 ರೂಪಾಯಿ. ರಾಶಿ ಕನಿಷ್ಠ ದರ 42,869 ರೂಪಾಯಿ, ಗರಿಷ್ಠ ದರ 46,699 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 25,209 ರೂಪಾಯಿ, ಗರಿಷ್ಠ ದರ 29,269 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 28,200 ರೂಪಾಯಿ, ಗರಿಷ್ಠ ದರ 32,689 ರೂಪಾಯಿ. ಚಾಲಿ ಕನಿಷ್ಠ ದರ 35,139 ರೂಪಾಯಿ, ಗರಿಷ್ಠ ದರ 37,239 ರೂಪಾಯಿ. ಹೊಸ ಚಾಲಿ ಕನಿಷ್ಠ ದರ 30,509 ರೂಪಾಯಿ, ಗರಿಷ್ಠ ದರ 33,599 ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.